ರಾಜ್ಯದಲ್ಲಿರುವ ಎಲ್ಲ pumpset ಗಳನ್ನು ಸಕ್ರಮಗೊಳಿಸೋಕೆ ಇಂಧನ ಸಚಿವ ಕೆಜೆ ಜಾರ್ಜ್ ಹೊಸ ವರ್ಷಕ್ಕೆ ಹೊಸ ಗಿಫ್ಟ್ ಅನ್ನ ಘೋಷಣೆ ಮಾಡಿದ್ದಾರೆ. ರಾಜ್ಯದಲ್ಲಿ ನೀರಾವರಿ ಇಲ್ಲದ ಜಮೀನುಗಳಲ್ಲಿ ರೈತರು ಕೊಳವೆ ಬಾವಿಯನ್ನ ಕೊರೆಸಿ ಅಕ್ರಮವಾಗಿ ವಿದ್ಯುತ್ ಸಂಪರ್ಕ ಪಡೆದುಕೊಂಡಿದ್ದು, RR number ಪಡೆದುಕೊಳ್ಳೋದಕ್ಕೆ ಬಯಸಿದ ರೈತರಿಗೆ ವಿದ್ಯುತ್ ಕಂಪನಿಗಳು ಅಧಿಕ ಮೊತ್ತದ ಬೇಡಿಕೆ ಇಟ್ಟಿರುವ ಕಾರಣದಿಂದಾಗಿ ರೈತರು RR number ಪಡೆದುಕೊಳ್ಳಲು ವಿಫಲರಾಗ್ತಿರೋದನ್ನ ಗಮನಿಸಿರುವ ರಾಜ್ಯ ಸರ್ಕಾರ ರಾಜ್ಯದ ರೈತರ ಅನುಕೂಲಕ್ಕಾಗಿ ಅಕ್ರಮ pumpset ಗಳನ್ನು ಸಕ್ರಮಗೊಳಿಸಿ ರಾಜ್ಯ ಸರ್ಕಾರದಿಂದ ಅಧಿಕೃತವಾಗಿ ಆದೇಶ ಹೊರಡಿಸಲು ಮಹತ್ವದ ನಿರ್ಧಾರ ಕೈಗೊಂಡಿದ್ದಾರೆ. ಹೊಸದಾಗಿ ಬೋರ್ವೆಲ್ ಹಾಕಿಸಿರುವ ರೈತರು ಮತ್ತು ಸಾಕಷ್ಟು ಹಳೆಯ ಕಾಲದಿಂದಲೂ ಎಲ್ಲಿಯವರೆಗೂ ಕೂಡ ರೈತರು ತಮ್ಮ ಜಮೀನಿನಲ್ಲಿ ಇರುವ ನೀರಾವರಿ pumpset ಗಳಿಗೆ ಯಾವುದೇ ತರಹದ ವಿದ್ಯುತ್ ಕಂಪನಿಗಳಿಂದ RR number ಇಲ್ಲದೆ ನೀರಾವರಿ ಯೋಜನೆಯನ್ನ ಬಳಕೆ ಮಾಡ್ತಾ ಬಂದಿರ್ತಾರೆ. ಆದ್ರೆ ವಿದ್ಯುತ್ ಕಂಪನಿಯ ಅಧಿಕಾರಿಗಳು ಕೆಲವೊಂದು ವೇಳೆ ಜಮೀನುಗಳಿಗೆ ಲಗ್ಗೆ ಇಟ್ಟು, ಅಂದ್ರೆ ಜಮೀನುಗಳಿಗೆ ಬಂದು ರೈತರ ಸ್ಟಾರ್ಟರ್ ಮತ್ತು ಮೋಟಾರ್ಗಳನ್ನ ಸ್ಥಗಿತಗೊಳಿಸಿ ವಿದ್ಯುತ್ ಕಂಪನಿಗಳಿಗೆ ಕೊಂಡೊಯ್ಯೋದನ್ನ ಗಮನಿಸಿದ್ದೇವೆ. ಜೊತೆಗೆ ರೈತರಿಗೆ ದಂಡ ಶುಲ್ಕಗಳನ್ನ ವಿಧಿಸಿರೋದನ್ನ ಸಹ ನೋಡಿರ್ತೇವೆ. ಯಾಕಂದ್ರೆ ರೈತರು RR number ಇಲ್ಲದೆ ವಿದ್ಯುತ್ ಬಳಕೆ ಮಾಡಿರುವ ಕಾರಣಕ್ಕಾಗಿ ದಂಡ ಸಹಿತ ಅಪರಾಧವಾಗ್ತದೆ. ರಾಜ್ಯದಲ್ಲಿ ಅಕ್ರಮ pumpset ಗಳನ್ನು ಹೊಂದಿರುವ ರೈತರ ಸಂಖ್ಯೆ ಅಧಿಕವಾಗಿದ್ದು, ಇಂಧನ ಸಚಿವ ಕೆಜೆ ಜಾರ್ಜ್ ಅವರು ಸರ್ವೆ ಸಮೀಕ್ಷೆ ಆಧಾರದ ಮೇಲೆ ಮಹತ್ವದ ಕ್ರಮಕ್ಕೆ ಮುಂದಾಗಿದ್ದಾರೆ. ಜೊತೆಗೆ ತ್ರೀ ಫೇಸ್ ವಿದ್ಯುತ್ನಿಂದಲೂ, ಅಂದ್ರೆ ಸಿಂಗಲ್ ಫೇಸ್ ಮತ್ತು ತ್ರೀ ಫೇಸ್ ವಿದ್ಯುತ್ ನೀಡಲು ಮಹತ್ವದ ಕ್ರಮಕ್ಕೆ ಕೈ ಹಾಕಿದ್ದಾರೆ. ಅಂದ್ರೆ ರಾತ್ರಿ ವೇಳೆಯಲ್ಲಿ ಜಮೀನುಗಳಿಗೆ ನೀರು ಹಾಯಿಸಲು ರೈತರು ಹೋಗಬೇಕಾಗಿರುತ್ತದೆ. ಇನ್ಮುಂದೆ ಹಗಲು ಹೊತ್ತು ಮತ್ತು ರಾತ್ರಿ ಹೊತ್ತು ಸಹ ರೈತರ ಜಮೀನುಗಳಿಗೆ ನೀರು ಒದಗಿಸಲು ವಿದ್ಯುತ್ ಪೂರೈಕೆಯಲ್ಲಿ ಉತ್ತಮ ವ್ಯವಸ್ಥೆಯನ್ನ ಜಾರಿಗೊಳಿಸಲಾಗ್ತಿದೆ. ಅಕ್ರಮ ಸಕ್ರಮ ಯೋಜನೆಯಿಂದ ರಾಜ್ಯದಲ್ಲಿ ಸುಮಾರು 4.5 ಲಕ್ಷ ಕೃಷಿ pumpset ಗಳಿವೆ. ಒಂದು ಪೈಕಿ ಅದರಲ್ಲಿ ಈಗಾಗಲೇ 2.5 ಲಕ್ಷ, ಅಂದ್ರೆ 2.5 ಲಕ್ಷ pumpset ಗಳನ್ನ ಅಕ್ರಮ ಸಕ್ರಮ ಯೋಜನೆಯಡಿ ರಾಜ್ಯದಲ್ಲಿ ಸುಮಾರು 4.5 ಲಕ್ಷ ಕೃಷಿ pumpset ಗಳಿವೆ. ಈ ಪೈಕಿ ಈಗಾಗಲೇ 2.5 ಲಕ್ಷ pumpset ಗಳನ್ನ ಅಕ್ರಮ ಸಕ್ರಮ ಮಾಡಿ ವಿದ್ಯುತ್ ಸಮರ್ಪಕವಾಗಿ ಕಲ್ಪಿಸಿಕೊಡಲಾಗಿದೆ ಅಂತ ಇಂಧನ ಸಚಿವ ಕೆಜೆ ಜಾರ್ಜ್ ತಿಳಿಸಿದ್ದಾರೆ. ಇನ್ನು 2 ಲಕ್ಷ pumpset ಗಳಿಗೆ ಸಮರ್ಪಕ ವಿದ್ಯುತ್ ಒದಗಿಸಲು, ಸಂಪರ್ಕ ಒದಗಿಸಲು ಈಗಾಗಲೇ ಯೋಜಿಸಲಾಗಿದೆ. ಮುಂದಿನ ಒಂದು ವರ್ಷದ ಒಳಗೆ ಅಥವಾ ಮುಂದಿನ 1.5 ವರ್ಷದ ಒಳಗೆ ಈ ಯೋಜನೆ ಪೂರ್ಣಗೊಳ್ಳುವ ವಿಶ್ವಾಸ ಇದೆ. ಇನ್ನು ಮನೆಗಳಿಗೂ ಕೂಡ, ಅದರಲ್ಲೂ ತೋಟದ ಮನೆಗಳಿಗೆ ತ್ರೀ ಫೇಸ್ ಹಾಗೂ ರಾತ್ರಿ ಹೊತ್ತು ಸಿಂಗಲ್ ಫೇಸ್ ವಿದ್ಯುತ್ ಕೊಡಲು ಈಗಾಗಲೇ ನಿರ್ಣಯ ಮಾಡಲಾಗಿದ್ದು, ಎಲ್ಲ ಗ್ರಾಮಗಳಿಗೂ ನಿರಂತರ ಜ್ಯೋತಿ ವಿದ್ಯುತ್ ಪೂರೈಸಲು ಟೆಂಡರ್ ಪ್ರಕ್ರಿಯೆ ನಡೆದಿದ್ದು, ಶೀಘ್ರದಲ್ಲೇ ಕಾರ್ಯಾದೇಶವನ್ನ ನೀಡಲಾಗುವುದು ಅಂತ ಹೇಳಿದ್ದಾರೆ. ಈ ಯೋಜನೆಯಡಿ ರೈತರಿಗೆ ತಮ್ಮ ಕೃಷಿ ಮತ್ತು ನೀರಾವರಿ pumpset ಗಳಿಗೆ ಹಗಲಿನಲ್ಲಿ 7 ಗಂಟೆಗಳ ಕಾಲ ನಿರಂತರ ಗುಣಮಟ್ಟದ ವಿದ್ಯುತ್ ದೊರೆಯಲಿದೆ ಅಂತ ಹೇಳಲಾಗ್ತಿದೆ.